ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡ್ತಾ ಇದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಬಿಗ್ ಬಾಸ್ ಕಡೆಯಿಂದ ಈಗ ಒಂದು ಪ್ರೋಮೋ ಅಪ್ಡೇಟ್ ಬಂದಿದೆ. ನಾವೆಲ್ಲ ಏನ್ ಈಗರ್ಲಿ ವೆಯ್ಟ್ ಮಾಡ್ತಾ ಇದ್ವಿ ಕಿಚ್ಚನ ಪಂಚಾಯತಿಯ ಪ್ರೋಮೋಗೋಸ್ಕರ. ಆ ಒಂದು ಪ್ರೋಮೋನ ಇಂಟರ್ವ್ಯೂ ಈಗ ರಿಲೀಸ್ ಮಾಡಿದ್ದಾರೆ. ಸುದೀಪ್ ಸರ್ ಒಂದೊಂದು ಮಾತು ಸಹ ಬುಲೆಟ್ ಗಳ ರೀತಿ ಮಾತಾಡ್ತಾ ಇದ್ದಾರೆ. ಮೊದಲಿಗೆ ಪ್ರೋಮೋ ಪ್ರಾರಂಭ ಆಗ್ತಾನೆ ಸುದೀಪ್ ಸರ್ ಶಾಲೆ ಅನ್ನೋದು ಕಲಿಸೋ ಪಾಠ ಒಂದ್ ಕಡೆ ಆದ್ರೆ ದಿನನಿತ್ಯದ ಬದುಕಿನಲ್ಲಿ ಜೀವನ ಕಲಿಸೋ ಪಾಠನೇ ಬೇರೆ. ಅಂಡ್ ಬಿಗ್ ಬಾಸ್ ನೀಡುವಂತ ಪರೀಕ್ಷೆ ಒಂದೇ ಆಗಿರ್ತದೆ ಎಲ್ಲ ಕಂಟೆಸ್ಟೆಂಟ್ ಗಳಿಗೆ, ಬಟ್ ಅವರವರ ವ್ಯಕ್ತಿತ್ವಕ್ಕೆ ಅನುಗುಣವಾಗಿ ಅವರವರ ಸಿಲೆಬಸ್ ಚೇಂಜ್ ಆಗುತ್ತೆ. ಈ ಒಂದು ವ್ಯಕ್ತಿತ್ವದ ಪರೀಕ್ಷೆಯಲ್ಲಿ ಪಾಸ್ ಆದವರು ಯಾರು, not so pass ಆದವರು ಯಾರು ಅಂದ್ಬಿಟ್ಟು ಸುದೀಪ್ ಸರ್ ಮಾತಾಡ್ತಾರೋ ಅಂತ ಇಂಟ್ರೋನ ಈಗ ರಿಲೀಸ್ ಮಾಡಿದ್ದಾರೆ. ಇಲ್ಲಿ ಸುದೀಪ್ ಸರ್ ಬುಲೆಟ್ ಗಳ ರೀತಿ ಮಾತುಗಳನ್ನ ಮಾತಾಡ್ತಾ ಇದ್ರೆ ಅದ್ ಕಡೆ ಏನು ಅಶ್ವಿನ್ ಆಗಿರ್ಬೋದು, ಮತ್ತೆ ಏನು ರಿಷಾ ಅವ್ರು ಎಸ್ಪೆಷಲ್ ಬಿಗ್ ಬಾಸ್ ಮನೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ರೆ ಆ ಒಂದು ವಿಚಾರದ ಸೀನ್ಸ್ ನ ಪ್ಲೇ ಮಾಡ್ತಾ ಇದ್ದಾರೆ. ಅಂಡ್ ಈ ಒಂದು ಪ್ರೋಮೋನ ನಾವು ನೋಡ್ಕೊಳ್ಳೋದಾದ್ರೆ, ಇಂಟ್ರೋನ ಮಾತುಗಳನ್ನ ನಾವು ನೋಡ್ಕೊಳ್ಳೋದಾದ್ರೆ ನಿಜವಾಗ್ಲೂ ಈ ಒಂದು ಎಪಿಸೋಡ್ ನಲ್ಲಿ ರಿಷಾ ಅವರು ಎಲಿಮಿನೇಷನ್ ಆಗೋದ್ ಪಕ್ಕ ಅಂತ ನಮ್ಗೆ ಕಾಣ್ಸಿಗ್ತಾ ಇದೆ. ಯಾಕೆ ಅಂದ್ರೆ ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಈ ಒಂದು ವಾರ ಯಾರು ತಪ್ಪುಗಳನ್ನ ಮಾಡಿದ್ರು ಅನ್ನೋ ರೀತಿಯಲ್ಲಿ ಇಲ್ಲಿ ಸುದೀಪ್ ಸರ್ ಇಂಟ್ರೋದಲ್ಲಿ ಮಾತಾಡ್ತಾ ಇಲ್ಲ. ಬಿಗ್ ಬಾಸ್ ಮನೆಯ ವ್ಯಕ್ತಿತ್ವದ ಪರೀಕ್ಷೆಯಲ್ಲಿ ಪಾಸ್ ಆದವರು ಯಾರು, not so pass ಆದವರು ಯಾರು ಅಂತ ನಮ್ಗೆ ಇಲ್ಲಿ ಮಾತುಗಳು ಕೇಳಿ ಬರ್ತಾ ಇದೆ. ಅಂಡ್ ಪ್ರೋಮೋದಲ್ಲಿ ನಮ್ಗೆ ಏನೋ ಒಂದು ಟ್ರಾಲಿನ ಏನು ಬಟ್ಟೆಗಳನ್ನು ವಾಪಸ್ ಇಡ್ಬೇಕಾದ್ರೆ ಈ ಒಂದು ವಾರದಲ್ಲಿ ಒಂದು ಟ್ರಾಲಿನ ತಳ್ಕೊಂಡು ಆಚೆ ಹೋಗ್ತಾ ಇದ್ರು, ಆ ಒಂದು ಸೀನ್ಸ್ ನ ಸಹ ಪ್ಲೇ ಮಾಡ್ತಾ ಇದ್ರು. ಅದೇ ಧ್ರುವಂತರು ನಮ್ಗೆ ಕಾಣಿಸಿಗ್ತಾ ಇದ್ದಾರೆ. ಸೊ ಈ ಒಂದು ವಾರ ರಿಷಾ ಅಥವಾ ಧ್ರುವಂತ್ ಅವರು 200% ಎಲಿಮಿನೇಷನ್ ಆಗೋದಂತ ಫಿಕ್ಸ್. ಏನೋ ಒಂದ್ ಕಡೆ ನಾವು ನೋಡ್ಕೊಳ್ಳೋದಾದ್ರೆ ಈ ಪ್ರೋಮೋನ ಮಟ್ಟಿಗೆ ನಾವು ನೋಡೋದಾದ್ರೆ ಸುದೀಪ್ ಸರ್ನ ಮಾತುಗಳಾಗಿರ್ಬೋದು, ಪ್ರೋಮೋನ ಎಡಿಟ್ ಕಟ್ ಆಗಿರ್ಬೋದು, ಇದನ್ನೆಲ್ಲ ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ 100% ಈ ಒಂದು ವಾರ ರಿಷಾ ಅವರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಷನ್ ಆಗಿ ಹೊರಗಡೆ ಬರೋದು ಕನ್ಫರ್ಮ್ ಅಂತ ಈ ಒಂದು ಪ್ರೋಮೋದಿಂದ ತಿಳಿದು ಬರ್ತಾ ಇದೆ. ಅಷ್ಟರ ಮಟ್ಟಿಗೆ ಕೌಂಟರ್ ಕೊಡೋ ತರ ಮಾತುಗಳಿದೆ ಸುದೀಪ್ ಸರ್ದು. ಅಂಡ್ ಮೇಜರ್ಲಿ ಈ ಒಂದು ಪ್ರೋಮೋದಲ್ಲಿ ನಮ್ಗೆ ಕಾಣಿಸಿಗ್ತಾ ಇರೋದೇನಂದ್ರೆ ವ್ಯಕ್ತಿತ್ವದ ಕುರಿತಾಗಿನೇ ಪ್ರೋಮೋನ ರಿಲೀಸ್ ಮಾಡಿದ್ದಾರೆ. ಏನು ಸುದೀಪ್ ಸರ್ ಕಳೆದ ಕಿಚ್ಚನ ಪಂಚಾಯತಿಯಲ್ಲಿ ಯಾರ್ಯಾರು ವ್ಯಕ್ತಿತ್ವಗಳನ್ನು ಪರೀಕ್ಷೆ ಮಾಡೋದಕ್ಕೋಸ್ಕರ, ಯಾರ ವ್ಯಕ್ತಿತ್ವ ಏನಿದೆ ತಿಳ್ಕೊಳ್ಳೋದಕ್ಕೋಸ್ಕರ ಈ ಒಂದು ವಾರ ಬಿಗ್ ಬಾಸ್ ಮನೆಯಂತ ಎಲ್ಲಾ ಕಂಟೆಸ್ಟೆಂಟ್ ಗಳನ್ನು ಸಹ ಡೈರೆಕ್ಟ್ ನಾಮಿನೇಷನ್ ನಾನೇ ಮಾಡ್ತಾ ಇದೀನಿ ಅಂತ ಸುದೀಪ್ ಸರ್ ತಿಳಿಸ್ಕೊಟ್ಟಿದ್ರು. ಸೊ ಈಗ ಪ್ರೋಮೋದಲ್ಲೂ ಸಹ ವ್ಯಕ್ತಿತ್ವದ ಕುರಿತಾಗಿಯೇ ಮಾತಾಡ್ತಾ ಇದ್ದಾರೆ. ಯಾರು ಪಾಸ್ ಆಗಿದ್ದಾರೆ, ಯಾರು not so pass ಆಗಿದ್ದಾರೆ ಅಂತ ಸಹ ಇಲ್ಲಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸೊ ಎಲ್ಲೋ ಒಂದ್ ಕಡೆ ಈ ಪ್ರೋಮೋನ ನಾವು ಕ್ಲಿಯರ್ ಆಗಿ ಗಮನಿಸೋದಾದ್ರೆ ಒಂಥರ ಹಿಂಟು ಕೊಡ್ತಾ ಇದ್ದಂಗೆ ನಮ್ಗೆ ಗಮನ ಬರ್ತಾ ಇದೆ. ಒಂದ್ ಕಡೆ ಇಲ್ಲಿ ಸುದೀಪ್ ಸರ್ ಮಾತಾಡ್ತಾ ಇದ್ರೆ, ಇನ್ನೊಂದ್ ಕಡೆ ಅಲ್ಲೇನು ರಿಷಾ ಅವರು ಗಿಲ್ಲಿ ಅವ್ರ ವಿರುದ್ಧವಾಗಿ ಏನು ಬೆಡ್ರೂಮ್ ನಲ್ಲಿ ತಳ್ಳಾಟ ಮಾಡಿದಾಗಿರ್ಬೋದು ಅಂಡ್ ಅವ್ರ ಮೇಲೆ ಕೈ ಮಾಡಿದ್ದಾಗಿರ್ಬೋದು ಪ್ರೋಮೋದಲ್ಲಿ ನಮ್ಗೆ ಸೀನ್ಸ್ ನ ತೋರಿಸ್ತಾ ಇದ್ದಾರೆ. ಸೊ ಈ ಒಂದು ವಿಚಾರದಲ್ಲಿ ಪ್ರೋಮೋದನ ಕುರಿತು ನಾವು ಮಾತಾಡೋದಾದ್ರೆ ನಿಜವಾಗ್ಲೂ ಪ್ರೋಮೋದಲ್ಲಿ ರಿಷಾ ಅವರೇ ಈ ಒಂದು ವಾರ ಬಿಗ್ ಬಾಸ್ ಮನೆಯನ್ನ ಬಿಟ್ಟು ಹೋಗಲಿದ್ದಾರೆ, ಎಲಿಮಿನೇಷನ್ ಆಗಲಿದ್ದಾರೆ. ಅವರೇನು ಈ ಒಂದು ವಾರ ಬಿಗ್ ಬಾಸ್ ಮನೆಯಲ್ಲಿ ತುಂಬಾ ರೂಢಾಗಿ ನಡ್ಕೊಂಡಿದ್ರು, ಎಸ್ಪೆಷಲಿ ಗಿಲ್ಲಿ ಅವರ ವಿರುದ್ಧ ಕೈ ಮಾಡಿದ್ರು ಅಂಡ್ ಪದ ಬಳಕೆಗಳು ಮಾಡಿದ್ರು. ಸೊ ಈ ಒಂದು ವಿಚಾರಕ್ಕೆ ಅವರ ಒಂದು ವ್ಯಕ್ತಿತ್ವದಲ್ಲಿ ಅವ್ರು ಪಾಸ್ ಆಗಿಲ್ಲ. ಸೊ ಈ ಒಂದು ವ್ಯಕ್ತಿತ್ವ ಪರೀಕ್ಷೆಯಲ್ಲಿ ಅವ್ರು ಫೈಲ್ ಆಗಿ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಷನ್ ಆಗಿ ಅವ್ರು ಹೊರಗಡೆ ಬರ್ತಾ ಇದಾರೆ, ಎಲಿಮಿನೇಷನ್ ಆಗ್ತಾರೆ ಅನ್ನೋದು ತರ ಈಗ ಪ್ರೋಮೋ ಕಟ್ ನ ರಿಲೀಸ್ ಮಾಡಿದ್ದಾರೆ. ಇದು 100% ಕನ್ಫರ್ಮ್ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಪ್ರೋಮೋನ ನಾವು ನೋಡೋದಾದ್ರೆ ಪಕ್ಕ ಈ ಒಂದು ವಾರ ಕೇವಲ ವೋಟಿಂಗ್ ನ ಪರಿಗಣನೆ ಮಾತ್ರ ತಗೊಳ್ಳೋದಿಲ್ಲ, ವ್ಯಕ್ತಿತ್ವನ ಪರಿಗಣನೆಗೆ ತಗೊಂತಾರೆ. ವ್ಯಕ್ತಿತ್ವದ ಪರೀಕ್ಷೆಯಲ್ಲಿ ಯಾರ ವ್ಯಕ್ತಿತ್ವ ಯಾವ ತರ ತೋರಿಸ್ಕೊಂಡಿದ್ದಾರೆ, ನಿಜವಾಗ್ಲೂ ವ್ಯಕ್ತಿತ್ವದ ಪರೀಕ್ಷೆಯಲ್ಲಿ ಯಾರು ಪಾಸ್ ಆಗಿದ್ದಾರೆ ಅವ್ರನ್ನ ಉಳಿಸ್ಕೋತಾರೆ, ಯಾರು ಫೈಲ್ ಆಗಿದ್ದಾರೆ ಅವ್ರನ್ನ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳಿಸ್ಕೊಡ್ತಾರೆ ಅಂತ ಈಗ ನಮ್ಗೆ ಪ್ರೋಮೋನ ಕಟ್ ನೋಡಿದ್ರೆ ಅರ್ಥ ಆಗ್ತಾ ಇದೆ. ಸುದೀಪ್ ಸರ್ ನ ಮಾತಿನಲ್ಲಂತೂ 100% ಈ ಒಂದು ವಾರ ವ್ಯಕ್ತಿತ್ವದಲ್ಲಿ ಫೇಲ್ ಆಗಿರುವಂತ ರಿಷಾ ಅವ್ರನ್ನ ಎಲಿಮಿನೇಷನ್ ಮಾಡೋ ತರನೇ ಈಗ ಪ್ರೋಮೋ ಕಟ್ ಬಂದಿದೆ. ಬಟ್ ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಅವ್ರು ಏನಾದ್ರು ರಿಷಾ ಅವ್ರು ಬಿಗ್ ಬಾಸ್ ಮನೆಯಲ್ಲಿ ಇದ್ರೆ ಗಲಾಟೆಗಳು ಜಾಸ್ತಿ ಆಗ್ತಾ ಇರತ್ತೆ, ಗಿಲ್ಲಿ ವಿರುದ್ಧವಾಗಿ ಮಾತಾಡ್ತಾ ಇರ್ತಾರೆ, ಎಲ್ಲೋ ಒಂದ್ ಕಡೆ TRP ಜಾಸ್ತಿ ಆಗ್ತಾ ಇರುತ್ತೆ, ವೀಕ್ಷಕರು ಹೆಚ್ಚಿಗೆ ನೋಡ್ಬೋದು ಅಂತ ಏನಾದ್ರು ಬಿಗ್ ಬಾಸ್ ಅವ್ರು ಥಿಂಕ್ ಮಾಡಿ ಅವ್ರನ್ನ ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ರೆ ಪಡ್ಬೋದೇ ಹೊರತು ಸುದೀಪ್ ಸರ್ ನ ಮಾತುಗಳಲ್ಲಿ ನಾವು ನೋಡೋದಾದ್ರೆ 100% ಸುದೀಪ್ ಸರ್ ವ್ಯಕ್ತಿತ್ವದ ಕುರಿತಾಗೇನೆ ತುಂಬಾ ಸ್ಟ್ರಾಂಗ್ ಆಗಿ ಕೌಂಟರ್ ಕೊಡೋ ತರ ಮಾತಾಡ್ತಾ ಇದ್ದಾರೆ. ಈ ಒಂದು ವಾರ ವ್ಯಕ್ತಿತ್ವಗಳನ್ನ ಕಳೆದುಕೊಂಡಿರೋರ್ಗೆನೆ ತುಂಬಾ ಸ್ಟ್ರಾಂಗ್ ಆಗಿ ಪನಿಷ್ಮೆಂಟ್ ಕೊಡೋ ತರ ನಮ್ಗೀಗ ಪ್ರೋಮೋದಲ್ಲಿ ಕಾಣಸಿಗ್ತಾ ಇದ್ದಾರೆ. ಕೇವಲ ಒಂದು ವಿಚಾರಕ್ಕೆ ಎರಡು ವಿಚಾರಕ್ಕೆ ಅಷ್ಟೇ ಅಲ್ಲ, ಈ ಒಂದು ವಾರ ಕಂಪ್ಲೀಟ್ ಆಗಿ ನಾವು ನೋಡ್ಕೊಂಡ್ರೆ ಬೇರೆ ಕಂಟೆಸ್ಟೆಂಟ್ ಗಳ ವಿಚಾರದಲ್ಲಿ ಬೇರೊಬ್ಬ ಕಂಟೆಸ್ಟೆಂಟ್ ಗಳ ಕುತ್ಕೊಂಡು ಅವ್ರು ಆ ತರ ಅವ್ರು ಈ ತರ ಅವ್ರು ತುಂಬಾ ನೆಗೆಟಿವ್ ಅನ್ನೋದಾಗಿರ್ಬೋದು, ಅಂಡ್ ಹೇಗಾದ್ರೂ ಮಾಡಿ ಗಿಲ್ಲಿ ಮತ್ತೆ ಕಾವ್ಯನ ಬೇರ್ಪಡಿಸ್ಬೇಕು ಅಂತ ಮಾತಾಡಿದ ವಿಚಾರಗಳಾಗಿರ್ಬೋದು, ಅಂಡ್ ಬಿಗ್ ಬಾಸ್ ಮನೆಯಲ್ಲಿ ಆ ಲೆಟರ್ ನ ಕ್ರಶ್ ಮಾಡ್ಬೇಕಾದ್ರೆ ಸೂರಜ್ ಅವ್ರ ವಿಚಾರದಲ್ಲಾಗಿರ್ಬೋದು, ಇಲ್ಲಿ ಸ್ಪಂದನ ಅವ್ರ ವಿಚಾರದಲ್ಲಾಗಿರ್ಬೋದು, ಅವ್ರು ನಡ್ಕೊಂಡಂತ ರೀತಿ ಆಗಿರ್ಬೋದು, ಮಾಡಿದಂತ ಪದ ಬಳಕೆಗಳಾಗಿರ್ಬೋದು, ಅಂಡ್ ಈಗ ರಿಲೀಸ್ ಆಗಿರೋ ಪ್ರೋಮೋದಲ್ಲೂ ಸಹ ಸೂರಜ್ ಮತ್ತೆ ರಿಷಾ ಅವರ ಮಧ್ಯೆ ನಡೆದಂತ ಗಲಾಟೆನ ಕ್ಲಿಪ್ಸು ಸಹ ಇದೆ, ಮತ್ತೆ ಸ್ಪಂದನ ಅವ್ರು ಅಳ್ತಾ ಇರೋದು ಸಹ ಇದೆ. ಅಂಡ್ ಮೈನ್ಲಿ ಇವರು ರಿಷಾ ಅವರು ಏನು ಲೆಟರ್ ನ ಕ್ರಶ್ ಮಾಡ್ತಾ ಇದ್ದಾರೆ, ಆ ಒಂದು ಸೀನು ಸಹ ಈ ಪ್ರೋಮೋದಲ್ಲಿ ಕಾಣಸಿಗ್ತಾ ಇದೆ. ಸೊ ಈಗ ಪ್ರೋಮೋದಲ್ಲಿ ನಮ್ಗೆ ಎಲ್ಲೋ ಒಂದ್ ಕಡೆ ಕೇವಲ ಇರ್ಬೇಕಲ್ವಾ ಅಂದ್ಬಿಟ್ಟು ಅಶ್ವಿನಿ ಗೌಡ ಅವ್ರನ್ನ ಸಣ್ಣ ತುಣುಕೊಂದು ಏನು ರಕ್ಷಿತಾ ಶೆಟ್ಟಿ ವಿರುದ್ಧವಾಗಿ ಮಾತಾಡಿದ್ರೆ ಆ ಒಂದು ಸಣ್ಣ ತುಣುಕನ್ನು ಮಾತ್ರ ಹಾಕಿದ್ದಾರೆ. But remaining of the promo ಎಲ್ಲ ಇಲ್ಲಿ ಸುದೀಪ್ ಸರ್ ಕೌಂಟರ್ ಕೊಡೋ ತರ ಮಾತುಗಳನ್ನ ಮಾತಾಡ್ತಾ ಇದ್ರೆ, ತುಂಬಾ ಸ್ಟ್ರಾಂಗ್ ಆಗಿ ಜೋರಾಗಿ ಮಾತಾಡ್ತಾ ಇದ್ರೆ, ಅದ್ ಕಡೆ ಎಲ್ಲಾ ಸೀನ್ಸ್ ಸಹ ರಿಷಾ ಅವ್ರ ಕುರ್ತಾಗಿ ಅಂತ ಸೀನ್ಸ್ ಏನೇ ಬರ್ತಾ ಇದೆ. ಸೊ ಎಲ್ಲ ಒಂದ್ ಕಡೆ ಈ ಒಂದು ವಾರ ಇನ್ ಕೇಸ್ ಏನಾದ್ರೂ ರಿಷಾ ಅವರು ಎಲಿಮಿನೇಷನ್ ಆಗ್ಲಿಲ್ಲ ಅಂದ್ರೂ ಸರಿಯಾಗಿರುವಂತ ಚಾಟಿ ಏಟು, ಸರಿಯಾಗಿರುವಂತ ಕೌಂಟ್ರೇ ಬೀಳುತ್ತೆ ರಿಷಾ ಅವರಿಗೆ. ಏನು ಇಷ್ಟು ಎಪಿಸೋಡ್ ಗಳನ್ನ ನಾವು ನೋಡ್ಕೊಂತ ಬಂದ್ರೆ ಸೀಸನ್ 12ರಲ್ಲಿ ಅಷ್ಟರ ಮಟ್ಟಿಗೆ ಕೌಂಟರ್ ಆಗಿರ್ಬೋದು, ಕ್ಲಾಸ್ ಆಗಿರ್ಬೋದು, ಯಾವ ಎಪಿಸೋಡ್ ನಲ್ಲೂ ನಾವು ನೋಡ್ಲಿಲ್ಲ ಅಂದ್ಬಿಟ್ಟು ಯಾರೆಲ್ಲ ಅನ್ಕೋತಾ ಇದೀರಾ, ಈ ಒಂದು ಎಪಿಸೋಡ್ ನಲ್ಲಿ ರಿಷಾ ಅವ್ರಿಗಂತೂ ಸರಿಯಾದಂತ ಕ್ಲಾಸ್ ತಗೊಂಡೇ ತಗೊಳ್ತಾರೆ ಅಂತ ಈ ಒಂದು ಪ್ರೋಮೋನ ನಾವು ನೋಡಿದ್ರೆ ಅರ್ಥ ಆಗ್ತಾ ಇದೆ. ಯಾರೆಲ್ಲ ಪ್ರೋಮೋನ ಇದುವರೆಗೂ ನೋಡಿಲ್ಲ, ದಯವಿಟ್ಟು ಪ್ರೋಮೋನ ನೋಡಿ. ಪ್ರೋಮೋನ ನೋಡಿದ್ರೆ ನಾನು ಮಾತಾಡ್ತಿರೋ ಮಾತುಗಳಿಗೆ ನಿಮ್ಗೆ ಕ್ಲಿಯರ್ ಆದಂತ ಅರ್ಥ ಸಿಗುತ್ತೆ. ಯಾಕೆ ಈ ತರ ಮಾತಾಡ್ತಾ ಇದೀನಿ ಅಂತ ನಿಮ್ ಪ್ರೋಮೋ ನೋಡಿದ ತಕ್ಷಣ ಒಂದು ಕ್ಲಾರಿಟಿ ಬಂದ್ಬಿಡುತ್ತೆ. ಪ್ರೋಮೋದಲ್ಲಿ ಸುದೀಪ್ ಸರ್ ಮಾತಾಡ್ತಾ ಇರೋಂಥ ಪ್ರತಿ ಒಂದು ಮಾತು ಸಹ ರಿಷಾ ಅವ್ರಿಗೆ ಕನೆಕ್ಟ್ ಆಗೋ ತರ, ರಿಷಾ ಅವ್ರನ್ನ ಬೈಯೋ ತರನೇ ಅಲ್ಲಿ ನಮಗೆ ಕಾಣಸಿಗ್ತಾ ಇದೆ. ಅಂಡ್ ಪ್ರೋಮೋದಲ್ಲಿ ಬರ್ತಾ ಇರುವಂತ ಪ್ರತಿ ಸೀನು ಸಹ ಎಲ್ಲೋ ಒಂದು ಅಶ್ವಿನಿ ಗೌಡ ಸಣ್ಣ ಕ್ಲಿಪ್ ನ ಬಿಟ್ಟು ಪ್ರತಿ ಸೀನು ಸಹ ರಿಷಾ ಅವ್ರು ಮಾಡಿರುವಂತ ತಪ್ಪುಗಳನ್ನ ನಮ್ಗೆ ಪ್ರೋಮೋದಲ್ಲಿ ಎತ್ತು ಕಾಣಿಸ್ತಾ ಇದೆ. ಏನೋ ಸೂರಜ್ ಅವ್ರ ವಿರುದ್ಧವಾಗಿ ಗಲಾಟೆ ಮಾಡಿದ್ದಾಗಿರ್ಬೋದು, ಅಂಡ್ ಗಿಲ್ಲಿ ಅವ್ರ ವಿರುದ್ಧವಾಗಿ ಅವ್ರು ಏನು ಕೈ ಮಾಡಿದ್ದಾಗಿರ್ಬೋದು, ಅಂಡ್ ಮತ್ತೆ ಗಿಲ್ಲಿ ಅವ್ರ ವಿರುದ್ಧವಾಗಿ ಮಾತಾಡಿದ್ದಾಗಿರ್ಬೋದು, ಅಂಡ್ ಸ್ಪಂದನ ಅವ್ರು ಅಳ್ತಾ ಇರೋದು ಸೀನ್ಸ್ ಆಗಿರ್ಬೋದು, ಇವರು ಲೆಟರ್ ನ ಕ್ರಶ್ ಮಾಡ್ತಾ ಇರೋದಾಗಿರ್ಬೋದು, ಪ್ರತಿಯೊಂದು ಸಹ ಇಲ್ಲಿ ರಿಷಾ ಅವ್ರ ಕುರಿತಾದಂತ ಪ್ರೋಮೋನೇ ಬರ್ತಾ ಇದೆ. ಸೊ ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಅವರು ರಿಷಾ ಅವ್ರನ್ನ ಎಲಿಮಿನೇಷನ್ ಆಗಿ ಹೊರಗಡೆ ಕರ್ಕೊಂಡ್ ಬರ್ದೇ ಇರೋದು ಬಿಗ್ ಬಾಸ್ ಅಂತ ಜನಗಳಲ್ಲಿ ತುಂಬಾ ನೆಗೆಟಿವ್ ಆಗಿದ್ದಾರೆ ಅನ್ನೋ ಭಾವನೆ ಬಿಗ್ ಬಾಸ್ಗೂ ಸಹ ಅರ್ಥ ಆಗಿದೆ. ಸೊ ಆ ಒಂದು ವಿಚಾರವಾಗಿ ಬಿಗ್ ಬಾಸ್ ಅವರು ಸಹ ಈಗ ರಿಷಾ ಅವ್ರಿಗೆ ಸ್ಟ್ರಾಂಗ್ ಆಗಿರೋಂತ ಕೌಂಟರ್ ಕೊಡ್ಬೇಕು, ಬುದ್ಧಿ ಕಲಿಸ್ಬೇಕು ಅಂತ ಅವರ ವಿಚಾರನೇ ಕೊಡ್ತಿರೋಂತ ಪ್ರೋಮೋನ ಈಗ ರಿಲೀಸ್ ಮಾಡಿದ್ದಾರೆ. ಸೊ ಇದು ಕೇವಲ ಇಂಟ್ರೋ ಮಾತ್ರ ಆಗಿದೆ. ಇಂಟ್ರೋದಲ್ಲಿ ಇಷ್ಟು ಸ್ಟ್ರಾಂಗ್ ಆಗಿ ಕೌಂಟರ್ ಕೊಡೋ ತರ ಸುದೀಪ್ ಸರ್ ಮಾತಾಡ್ತಾ ಇದಾರೆ ಅಂದ್ರೆ ನೀವೇನೆ ಅರ್ಥ ಮಾಡ್ಕೊಳ್ಳಿ ಎಪಿಸೋಡ್ ನಲ್ಲಿ ಇನ್ನ ಯಾವ ಮಟ್ಟಿಗೆ ಇರ್ಬೋದು ಕ್ಲಾಸು ಅಂದ್ಬಿಟ್ಟು. ಒಂದೊಂದು ಮಾತು ಸಹ ಬುಲೆಟ್ ತರಾನೇ ಇದೆ ಅಂತ ನನಗನ್ನಿಸ್ತು. ಯಾಕೆ ಅಂದ್ರೆ ಬದುಕು ಕಲಿಸೋ ಪಾಠನೇ ಬೇರೆ, ಅವರ ವ್ಯಕ್ತಿತ್ವ ತೋರಿಸ್ಕೊಳ್ಳೋದೇ ಬೇರೆ ಅಂತ ಹೇಳ್ತಾ ಇದಾರೆ. ಅಂಡ್ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲಾರ್ಗೂ ನೀಡುವಂತ ಪರೀಕ್ಷೆ ಒಂದೇನೆ ಬಿಗ್ ಬಾಸ್ ಅವರು, ಬಟ್ ಅವರವರ ವ್ಯಕ್ತಿತ್ವಕ್ಕೆ ಅನುಗುಣವಾಗಿ ಅವರ ಸಿಲೆಬಸ್ ಚೇಂಜ್ ಮಾಡ್ಕೊಳ್ತಾರೆ ಅಂತ ಹೇಳ್ತಾ ಇದ್ದಾನೆ. ಅಂದ್ರೆ ಈ ಮಾತಿನ ಅರ್ಥ ಏನಪ್ಪಾ ಅಂದ್ರೆ ಬಿಗ್ ಬಾಸ್ ಅವ್ರಿಗೆ ಒಂದು ವಾರ ಕೊಟ್ಟಂತ ಟಾಸ್ಕ್ ಏನಪ್ಪಾ ಅಂದ್ರೆ ವ್ಯಕ್ತಿತ್ವದ ಪರೀಕ್ಷೆ ಇರ್ತದೆ. ಜನಗಳ ಮೆಚ್ಚುಗೆ ಪಡ್ಕೊಳ್ಳೋದಕ್ಕೆ ನೀವು ಎಂಟರ್ಟೈನ್ಮೆಂಟ್ ಮೂಲಕನೋ ಇಲ್ಲ ಕಾಮಿಡಿ ಮೂಲಕನೋ ಇಲ್ಲ ನಿಮ್ಮ ಸೆಲ್ಫ್ ಏನು ನಿಮ್ಮಲ್ಲಿ ಟ್ಯಾಲೆಂಟ್ ಇದೆ ಅದ್ರ ಮೂಲಕನೋ ಜನಗಳ ಮೆಚ್ಚುಗೆ ಪಡ್ಕೊಳ್ಳಿ ಅಂತ ಹೇಳಿದ ವಿಚಾರಕ್ಕೆ ಇವರು ಬೇರೊಬ್ಬರ ಕಾಲು ಎಳೆಯೋದು, ಬೇರೊಬ್ಬರನ್ನ ನೆಗೆಟಿವ್ ಮಾಡೋದು, ಬೇರೊಬ್ಬರ ವಿರುದ್ಧವಾಗಿ ಮಾತಾಡೋದು, ಜಗಳ ಮಾಡ್ಕೊಳ್ಳೋದು, ಇಲ್ಲ ಪದ ಬಳಕೆಗಳು ಮಾಡೋದು, ಇಲ್ಲ ಹೊಡೆಯೋದೇನೆ ನಾವು ಬೇರೆ ಕಾಣಿಸ್ಕೊಳ್ಳೋದು, ಇಲ್ಲಿ ಟಾಸ್ಕ್ ಇಲ್ಲ ಅಂದ್ರೆ ಅದೇನೆ ನಾವು ಕಾಣಿಸ್ಕೊಳ್ಳೋದಕ್ಕೆ ಮೂಲ ಆಧಾರ ಅನ್ನೋ ತರ ಇವ್ರು ಬಿಹೇವ್ ಮಾಡಿದ್ದಾರೆ. ನಾವು ಕೊಟ್ಟಂತ ಪರೀಕ್ಷೆ ಏನಿದೆ ಅದು ಕರೆಕ್ಟ್ ಆಗಿ ನಾವು ಕೊಟ್ಟಿದೀವಿ. ಅವರವರ ಗುಣಕ್ಕೆ ತಕ್ಕಂಗೆ, ಅವರವರ ವ್ಯಕ್ತಿತ್ವಕ್ಕೆ ತಕ್ಕಂಗೆ ಅವರು ಅದನ್ನ ಪರೀಕ್ಷೆನ ರಾಂಗ್ ವೇ ಅಲ್ಲಿ ಉತ್ತರ ಕೊಟ್ಟಿದ್ದಾರೆ ನಿಮ್ಗೆ ಅನ್ನೋ ತರ ಇಲ್ಲಿ ಮಾತಾಡ್ತಾ ಇದ್ದಾರೆ. ಸೊ ಈ ಮಾತಿನ ಅರ್ಥ ಕ್ಲಿಯರ್ ಆಗಿ ಇದೇನೆ, ಪರೀಕ್ಷೆ ಒಂದೇನೆ ಎಲ್ಲರಿಗೂ, ಬಟ್ ಅವ್ರವ್ರು ಕೊಡ್ತಾ ಇರೋಂತ ಉತ್ತರಗಳೇನಿದೆ ಅವ್ರ ವ್ಯಕ್ತಿತ್ವವನ್ನು ತೋರಿಸ್ಕೊಳ್ಳೋಂತ ಉತ್ತರಗಳು ಕೊಡ್ತಾ ಇದ್ದಾರೆ. ನಾವೇನು ರಾಂಗ್ ಆಗಿರೋಂತ ಟಾಸ್ಕ್ ಅಥವಾ ರಾಂಗ್ ಆಗಿರೋಂತ ಕಾನ್ಸೆಪ್ಟ್ ನ ನೀಡಿಲ್ಲ. ಅವರ ಕಾನ್ಸೆಪ್ಟ್ ಗೆ ಆನ್ಸರ್ ಮಾಡೋದ್ರಲ್ಲಿ, ಉತ್ತರ ಕೊಡೋದ್ರಲ್ಲಿ ಅವ್ರು ರಾಂಗ್ ಆಗ್ತಾ ಇದ್ದಾರೆ ಕಂಟೆಸ್ಟೆಂಟ್ ಗಳು. ಅವರನ್ನ ಅವ್ರ ಉತ್ತಮ ರೀತಿಯಲ್ಲಿ ಬೆಟರ್ ವೇ ಅಲ್ಲಿ ತೋರಿಸ್ಕೊಳ್ಳೋದ್ರ ಬದಲಾಗಿ ಅವ್ರನ್ನ ಅವ್ರು ನೆಗೆಟಿವ್ ಆಗಿ ತೋರಿಸ್ಕೊಳ್ತಾ ಇದ್ದಾರೆ. ಸೊ ಈ ಒಂದು ಪರೀಕ್ಷೆಯಲ್ಲಿ ಪಾಸ್ ಆದವ್ರು ಯಾರು, not so pass ಆದವ್ರು ಯಾರು ಅಂದ್ಬಿಟ್ಟು ಇಲ್ಲಿ ಸುದೀಪ್ ಸರ್ ಮಾತಾಡ್ತಾ ಇದ್ದಾರೆ. ಅಂಡ್ ನನಗೆ ಯಾಕೋ ಪರ್ಸನಲಿ ನಿಜವಾಗ್ಲೂ ಈ ಒಂದು ಪ್ರೋಮೋನ ನೋಡಿದಾಗ, ಈ ಒಂದು ಇಂಟ್ರೋನ ಮಾತುಗಳು ನೋಡಿದಾಗ ರಿಷಾ ಅವ್ರಿಗೆ ಸರಿಯಾದಂತ ಕೌಂಟರ್ ಬೀಳುತ್ತೆ, ರಿಷಾ ಅವ್ರ ಎಲಿಮಿನೇಷನ್ ಆಗೋದ್ ಪಕ್ಕ ಈ ಒಂದು ವಾರ ಅನ್ನೋ ತರಾನೇ ಪ್ರೋಮೋ ಕಟ್ ಬಂದಿದೆ. ಇನ್ನೇನು ಇವತ್ತಿನ ಎಪಿಸೋಡ್ ಮತ್ತೆ ನಾಳೆ ಸಂಡೇ ಎಪಿಸೋಡ್ಸ್ ಎರಡು ಸಹ ಇವತ್ತೇ ಶೂಟ್ ಆಗೋದ್ರಿಂದ ಕೇವಲ 3-4 ಅವರ್ ಅಲ್ಲಿ ಶೂಟ್ ಕಂಪ್ಲೀಟ್ ಆಗುತ್ತೆ. ನಮ್ಗೆ 7-8 ಗಂಟೆ ಅಷ್ಟೊತ್ತಿಗೆ ಕ್ಲಿಯರ್ ಆದಂತ ಕ್ಲಾರಿಟಿ ಇನ್ಫಾರ್ಮೇಶನ್ ಬಂದ್ಬಿಡುತ್ತೆ ಬಿಗ್ ಬಾಸ್ ಮನೆಯಿಂದ ಈ ವಾರ ಯಾರು ಎಲಿಮಿನೇಷನ್ ಆಗಿ ಹೊರಗಡೆ ಬಂದಿದ್ದಾರೆ ಅಂತ. ಸೊ ಈ ಒಂದು ಪ್ರೋಮೋನ ತುಣುಕ್ನಲ್ಲೂ ಸಹ ನಮ್ಗೆ ಏನು ಧ್ರುವಂತ್ ಅವರು ಮತ್ತೆ ರಿಷಾ ಅವ್ರು ಕಾಣಿಸ್ತಾ ಇದ್ದಾರೆ. ಸೊ ಇವರಿಬ್ಬರಲ್ಲಿ ಒಬ್ರೇನೆ ಬಿಗ್ ಬಾಸ್ ಮನೆಯಿಂದ ಈ ಒಂದು ವಾರ ಹೊರಗಡೆ ಬರೋದು ಈಗ ಕನ್ಫರ್ಮ್ ಆದಂಗೆ ಇದೆ. ಯಾಕಂದ್ರೆ ನಾವು ವೋಟಿಂಗ್ಸ್ ನ ಪೋಲ್ ನ ನೋಡ್ಕೊಂಡ್ರೆ ಧ್ರುವಂತ್ ಅವರು ವೋಟಿಂಗ್ಸ್ ನಲ್ಲಿ ತುಂಬಾ ಅಂದ್ರೆ ತುಂಬಾ ಕೊನೆಯಲ್ಲಿದ್ದಾರೆ. ಅಂಡ್ ಬಿಹೇವಿಯರ್ ವಿಚಾರ ತಗೊಂಡ್ರೆ, ವ್ಯಕ್ತಿತ್ವದ ವಿಚಾರ ತಗೊಂಡ್ರೆ ಈ ಒಂದು ವಾರ ತುಂಬಾ ನೆಗೆಟಿವ್ ಆಗಿರೋದಾಗಿರ್ಬೋದು. ಯಾರಾದ್ರೂ ತುಂಬಾ ತಪ್ಪುಗಳನ್ನು ಮಾಡಿದ್ದಾರೆ, ನಿಯಮಗಳನ್ನ ಉಲ್ಲಂಘನೆ ಮಾಡಿದ್ದಾರೆ ಬಿಗ್ ಬಾಸ್ ಮನೆ ಅಂದ್ರೆ ಅದು ರಿಷಾ ಅವರು. ಸೊ ಇವರಿಬ್ಬರಲ್ಲೊಬ್ರು ಪಕ್ಕ ಈ ಒಂದು ವಾರ ಎಲಿಮಿನೇಷನ್ ಆಗಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರ್ತಾರೆ. ಇನ್ ಕೇಸ್ ಏನಾದ್ರೂ ಜನಗಳು ಎಕ್ಸ್ಪೆಕ್ಟ್ ಮಾಡ್ತಾ ಇರೋ ತರ ರಿಷಾ ಅವ್ರು ಏನಾದ್ರೂ ಎಲಿಮಿನೇಷನ್ ಆಗ್ಲಿಲ್ಲ ಅಂದ್ರೂ ಸಹ ನಾಳಿನ ಎಪಿಸೋಡ್ ಗಳಿಂದ ಅವರು ಮತ್ತೆ ಅವರ ಒಂದು ಈ ಬಿಹೇವಿಯರ್ ಏನಿದೆ ಅದನ್ನ ರಿಪೀಟ್ ಮಾಡದೇ ಇರೋ ತರ ಸರಿಯಾಗಿರುವಂತ ಸ್ಟ್ರಾಂಗ್ ಕೌಂಟರ್ ಸಿಗುತ್ತೆ ಅವ್ರಿಗೆ ಸುದೀಪ್ ಸರ್ ಇಂದ, ಸರಿಯಾದಂತ ಚಾಟಿ ಏಟೆ ಬೀಳುತ್ತೆ ಅಂತ ಹೇಳ್ಬೋದು. ಸೊ ಈಗ ರಿಲೀಸ್ ಆಗಿರುವಂತ ಇಂಟ್ರೋನ ಕುರಿತಾದಂತ ರಿವ್ಯೂ ಇದು. ಬಿಗ್ ಬಾಸ್ ನ ಪ್ರೋಮೋಸ್ ಬಂದಿತ್ತು ಅಂದ್ರೆ ಅದ್ರ ಕುರಿತಾದಂತ ರಿವ್ಯೂ ಸಹ ನನ್ನ ಕಡೆಯಿಂದ ಅಪ್ಡೇಟ್ಸ್ ಇರುತ್ತೆ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you, ಧನ್ಯವಾದಗಳು.